ಗಾಜನೂರು ಬಳಿ ನಿರ್ಮಿಸಿರುವ ತುಂಗಾ ಜಲಾಶಯ ಭರ್ತಿಗೆ ಕೌಂಟ್ ಡೌನ್ ಶುರುವಾಗಿದೆ. ಈಗಾಗಲೇ ಜಲಾಶಯದ ಒಳಹರಿವಿನಲ್ಲಿ ಏರಿಕೆ ಕಂಡು ಬಂದಿದ್ದು, ಇನ್ನು ಎರಡು ಮೂರು ದಿನದಲ್ಲಿ ಭರ್ತಿಯಾಗುವ ಸಾಧ್ಯತೆ ಇದೆ. ಹಾಗಾಗಿ ಈಗಾಗಲೇ ನೀರಾವರಿ ಇಲಾಖೆಯವರು ನದಿ ತೀರದ ಜನರಿಗೆ ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಯಾವುದೇ ಕ್ಷಣದಲ್ಲಿ ನದಿಗೆ ನೀರು ಹರಿಸುವ ಸಾಧ್ಯತೆಗಳು ಇವೆ. thirthahalli, ಶೃಂಗೇರಿ ಭಾಗದಲ್ಲಿ ಉತ್ತಮ ಮಳೆಯಾಗ್ತಾ ಇದ್ದು, ಮಳೆಯ ಪ್ರಮಾಣ ಹೆಚ್ಚಾದರೆ ಯಾವುದೇ ಕ್ಷಣದಲ್ಲಿ ನದಿಗೆ ನೀರು ಬಿಡಬಹುದು ಎಂದು ತಿಳಿಸಿದ್ದಾರೆ. Shivamogga ಜಿಲ್ಲೆಯಾದ್ಯಂತ ಉತ್ತಮ ಮಳೆಯಾಗ್ತಾ ಇದ್ದು, Shivamogga ಜಿಲ್ಲೆಯಲ್ಲಿ ಅತಿ ಚಿಕ್ಕ ಡ್ಯಾಂ ಆಗಿರುವಂತಹ ತುಂಗಾ ಡ್ಯಾಂ ಭರ್ತಿಗೆ ಸನಿಹದಲ್ಲಿದೆ. ಐನೂರ ಎಂಬತ್ತೆಂಟು ಪಾಯಿಂಟ್ ಎರಡು ನಾಲ್ಕು ಮೀಟರ್ ಎತ್ತರವಿರುವಂತಹ ತುಂಗಾ ಡ್ಯಾಂ ಈಗಾಗಲೇ ಐನೂರ ಎಂಬತ್ತೆಂಟು ಅಂದ್ರೆ ಇನ್ನೇನು ಕೆಲವೇ ಪಾಯಿಂಟ್ಗಳಷ್ಟು ಬಾಕಿ ಇರೋದ್ರಿಂದ ಇನ್ನೇನು ಎರಡು ಮೂರು ದಿನ ಮಳೆ ಸುರಿದ್ರೆ ಡ್ಯಾಂ ಭರ್ತಿಯಾಗುತ್ತೆ ಅಂತ ತುಂಗಾ ಜಲಾಶಯದ ಅಧಿಕಾರಿಗಳು ತಿಳಿಸಿದ್ದಾರೆ. ಹಾಗಾಗಿ ಈಗಾಗಲೇ ನದಿ ತೀರದಲ್ಲಿರುವಂತಹ ಜನರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಯಾರು ಕೂಡ ನದಿಗೆ ಇಳಿಬಾರದು, ದನಕರುಗಳನ್ನ ಮೇಯಿಸಬಾರದು, ನದಿ ಪಾತ್ರದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಸೂಚನೆಯನ್ನ ನೀಡಲಾಗಿದೆ. ಶೃಂಗೇರಿ, thirthahalli ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ತುಂಗಾ ಜಲಾಶಯಕ್ಕೆ ನೀರು ಹರಿದು ಬರ್ತಾ ಇದೆ. ಒಳಹರಿವಿನಲ್ಲಿ ಏರಿಕೆ ಆಗಿರೋದ್ರಿಂದ ತುಂಗಾ ಜಲಾಶಯ ಭರ್ತಿಯಾಗುವ ಸನಿಹದಲ್ಲಿದೆ.